ಪ್ರಧಾನಿ ಡೊನಾಲ್ಡ್ ಟ್ರಂಪ್ ಅನ್ನೋರು ಒಬ್ಬ ರಾಷ್ಟ್ರಪತಿಯವರು ಪ್ರೆಷರ್ ಬಿಲ್ಡಪ್ ಮಾಡಿದ ತಕ್ಷಣ ಅವ್ರ ಬಾಯಿಂದ ಅವರೇ ಸೀಸ್ ಫೈರ್ ಡಿಕ್ಲೇರ್ ಮಾಡ್ತಾರೆ, ನಾವು ಯುದ್ಧ ಮಾಡ್ತಾ ಇರೋದು ನಮ್ಮ ಜೊತೆ, ನಾವು ಪಾಕಿಸ್ತಾನದ ಜೊತೆ. ಸೀಸ್ ಫೈರ್ ಡಿಕ್ಲೇರ್ ಮಾಡೋದು ಅಮೆರಿಕಾದವರು, ಅಮೆರಿಕಾದ ರಾಷ್ಟ್ರಪತಿ. ಅಷ್ಟು ವೀಕ್ ಪ್ರಧಾನಿ ಇವಾಗ ಇರೋದು. ಈಗ ಮಾಡ್ಕೊಂತೀನಿ, ಈಗಿನ ಪ್ರಧಾನಿಗೂ ನಮ್ಮ ಇಂದಿರಾ ಗಾಂಧಿಯವ್ರಿಗೂ ವ್ಯತ್ಯಾಸಗಳೇನಿತ್ತು ಅಂತ. ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಜೊತೆ ಯುದ್ಧ ಮಾಡಿದಾಗ ಅಮೆರಿಕಾದವರು ಆಗ್ಲೂ ಪ್ರೆಷರ್ ಬಿಲ್ಡಪ್ ಮಾಡ್ತಾರೆ, ಏನಂತ, ನೀವು ಯುದ್ಧ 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 ವಿರಾಮ ಘೋಷಿಸಬೇಕು, ಸೀಸ್ ಫೈರ್ ಡಿಕ್ಲೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದು ಇವರು ಅದ್ರ ಜೊತೆಗೆ ಕರೆ ಮಾಡಿ ಆಗಿನ ಇವರು ರಾಷ್ಟ್ರಪತಿಗಳು, ಅಮೆರಿಕಾದ ಎಲ್ಲ ರಾಜಕೀಯ ಗಣ್ಯರೆಲ್ಲ ನಮ್ಮ ಇಂದಿರಾ ಗಾಂಧಿ ಅವ್ರಿಗೆ, ಪ್ರಧಾನಿ ಅವ್ರಿಗೆ ಪ್ರೆಷರ್ ಬಿಲ್ಡಪ್ ಮಾಡಿದಾಗ ಅದು ಯಾವುದೇ ಕಾರಣಕ್ಕೆ ನಾವು ನಿಲ್ಸಕ್ಕೆ ಸಾಧ್ಯ ಇಲ್ಲ ಅಂತ ದಿಟ್ಟ ನಿರ್ಧಾರ ತಗೊಂಡಂಥದ್ದು ಯಾರಾದರೂ ಇದ್ರೆ ಇಂದಿರಾ ಗಾಂಧಿ ಅವರು. ಅದ್ರ ಜೊತೆಗೆ ಆ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಅರಬಿಯನ್ ಸೀನಲ್ಲಿ ಏನು ಅರಬ್ಬಿ ಸಮುದ್ರ ಇದೆ, ನಮ್ಮ ಬಾಂಬೆ ಮತ್ತೆ ಈ ಭಾಗದಲ್ಲಿ ಬರುತ್ತೆ, ಅದೇ ಗುಜರಾತ್ ಭಾಗದಲ್ಲಿ ಬರುತ್ತೆ, ಅಲ್ಲವರೆಗೂ ಯುದ್ಧ ಹಡಗುಗಳು, ಆ ಯುದ್ಧದ ವಿಮಾನಗಳು ಇರುವಂಥ ಹಡಗುಗಳು ತಂದು ನಿಲ್ಲಿಸಿ ಅದು ಪ್ರೆಷರ್ ಬಿಲ್ಡಪ್ ಮಾಡಿದ್ರು ಅಮೆರಿಕಾದವರು. ಅದಕ್ಕೂ ಕೇರ್ ಮಾಡಿದಿರಾ ಪಾಕಿಸ್ತಾನ ಜೊತೆ ಪ್ಯೂರ್ಲಿ ಯುದ್ಧ ಮಾಡಿ ಪಾಕಿಸ್ತಾನನ ಎರಡು ಭಾಗ ಮಾಡಿದ್ದು ಯಾರಾದರೂ ಇದ್ರೆ ಅದು ಇಂದಿರಾ ಗಾಂಧಿಯವರು. ಈಗಿನ ಪ್ರಧಾನಿ ಡೊನಾಲ್ಡ್ ಟ್ರಂಪ್ ಅನ್ನೋರು ಒಬ್ಬ ರಾಷ್ಟ್ರಪತಿಯವರು ಪ್ರೆಷರ್ ಬಿಲ್ಡಪ್ ಮಾಡಿದ ತಕ್ಷಣ ಅವ್ರ ಬಾಯಿಂದ ಅವರೇ ಸೀಸ್ ಫೈರ್ ಡಿಕ್ಲೇರ್ ಮಾಡ್ತಾರೆ, ನಾವು ಯುದ್ಧ ಮಾಡ್ತಾ ಇರೋದು ನಮ್ಮ ಜೊತೆ, ನಾವು ಪಾಕಿಸ್ತಾನದ ಜೊತೆ. ಸೀಸ್ ಫೈರ್ ಡಿಕ್ಲೇರ್ ಮಾಡೋದು ಅಮೆರಿಕಾದವರು, ಅಮೆರಿಕಾದ ರಾಷ್ಟ್ರಪತಿ. ಅಷ್ಟು ವೀಕ್ ಪ್ರಧಾನಿ ಇವಾಗ ಇರೋದು ಈಗಿನ ಪ್ರಧಾನಿ. ಆಗಿನ ನಮ್ಮ ಕಾಂಗ್ರೆಸ್ ಪ್ರಧಾನಿ ಏನಾಗಿದ್ರು, ದಿಟ್ಟವಾದ ನಿರ್ಧಾರಗಳು ತಗೊಳ್ತಾ ಇದ್ರು. ಆವಾಗ ನಾವು ರಾಜಕೀಯವಾಗಿ ವಿದೇಶಾಂಗ ನೀತಿಯಲ್ಲಿ ರಷ್ಯಾ ಜೊತೆ ಒಳ್ಳೆ ಸಂಬಂಧಗಳು ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ಪಾಕಿಸ್ತಾನವನ್ನ ಅದರ ಯೋಗ್ಯತೆ ಏನು, ಅವರ ಮಿಲಿಟರಿ ಸಾಮರ್ಥ್ಯ ಏನು, ಭಾರತ ದೇಶದ ಜೊತೆ ಅವರು ಎಷ್ಟು ದಿನ ಯುದ್ಧ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ವೀರ ಯೋಧರ ಕೆಪಾಸಿಟಿ ಏನು ಅಂತೇಳಿ ತೋರಿಸ್ಕೊಟ್ಟಿದ್ದು ನಮ್ಮ ಪ್ರಧಾನಿ ಇಂದಿರಾ ಗಾಂಧಿಯವರು. ಈ ಥರ ಇದ್ರ ಜೊತೆಗೆ ಯುದ್ಧ ನೀತಿ ಏನು ದಿಟ್ಟ ನಿರ್ಧಾರಗಳು ತಗೊಂಡ್ರು, ಅದ್ರ ಜೊತೆಗೆ ಒಂದು ಇನ್ನೊಂದು ನಿರ್ದೇಶನ ಉಮಾಶಂಕರಣ. ಇದು ಏನಾಗುತ್ತೆ, ಒಂದು ಚಂದ್ರಯಾನ ಆವಾಗ ಅಭಿಯಾನ ಮಾಡ್ತಾರೆ ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ. ಇವ್ರು ಕೇಳೋ ಪ್ರಶ್ನೆಗೂ ಈಗಿರೋ ಪ್ರಧಾನಿ ಕೇಳೋ ಪ್ರಶ್ನೆಗೆ ಎಷ್ಟು ವ್ಯತ್ಯಾಸ ಇದೆ ನೋಡಿ ನೀವು. ಆಗ ಪ್ರಧಾನಿಯವರು ಚಂದ್ರಯಾನ ಮಾಡಿದಾಗ ನಮ್ಮ ಯಾನಿಗಳು ಆಗ ಚಂದ್ರದಲ್ಲಿ ಇತ್ಮ ನೆಲೆ ಹೋಗಿ ನಮ್ಮ ರಾಕೆಟ್ ನೆಲೆ ಕಂಡಾಗ ಅಲ್ಲಿಂದ ಸಂಪರ್ಕ ಮಾಡ್ತಾರೆ.
ಸ್ಯಾಟಲೈಟ್ ಅಲ್ಲಿ ಸಂಪರ್ಕ ಮಾಡಿ ನಮ್ಮ ದೇಶ ಹೆಂಗ್ ಕಾಣಿಸ್ತಾ ಇದೆ ನಿಮ್ಗೆ ಅಂತ ಕೇಳ್ತಾರೆ. ಮೇಲಿಂದ ನಮ್ಮ ದೇಶ, ನಮ್ಮ ಭಾರತ ದೇಶ ಯಾವ ತರ ಕಾಣಿಸ್ತಾ ಇದೆ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಅವರು ಅಲ್ಲಿಂದ ಹೇಳ್ತಾರೆ, ನಮ್ಮ ಚಂದ್ರಯಾನಿಗಳು ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ರಿಪ್ಲೈ ಕೊಡ್ತಾರೆ. ಆದ್ರೆ ಈಗಿನ ಪ್ರಧಾನಿ ಈಗಿನ ಪ್ರಧಾನಿ ಎಷ್ಟು ದಡ್ಡರಿದ್ದಾರೆ ಅಂದ್ರೆ ಇವರು ಇಲ್ಲೇ ಗೊತ್ತಾಗುತ್ತೆ ನೋಡಿ, L K G U K G ಹುಡುಗರಿಗೂ ಕೇಳಿದ್ರು ಗೊತ್ತಾಗೋಗುತ್ತೆ. ಈ ಸ್ಪೇಸ್ ಟೆಕ್ನ ಸ್ಪೇಸ್ ಏನು ಹೋಗುತ್ತೆ, ಸ್ಪೇಸಲ್ಲಿ ಏನು ಚಂದ್ರಯಾನ ಆಗಿರ್ಬೋದು, ಬೇರೆ ರಿಸರ್ಚ್ ಮಾಡೋಕ್ಕೆ ಮೇಲೆ ಏನು ಹೋಗ್ತಾರೆ, ಇಲ್ಲಿಂದ ಗ್ರಾವಿಟಿ ಪವರ್ ಇರಲ್ಲ ಅಲ್ಲಿ, ಅಂದರೆ ಗುರುತ್ವಾಕರ್ಷಣೆ ಇರಲ್ಲ. ಇಲ್ಲಿ ಹೇಳ್ತಾರೆ ಇವರು, ಗಾಜರ್ ಕಾ ಹಲ್ವಾ ತಗೊಂಡೋದ್ರಲ್ಲ ನೀವು, ಅದು ಹೆಂಗ್ ತಿಂತೀರಾ ಅಂತ, ತಿಂದಿದ್ದಾಯ್ತಾ, ರುಚಿ ಇದೆಯಾ ಅಂತ, ಅದು ತಗೊಂಡೋಗಕ್ಕೆ ಬರಲ್ಲ. ಈ ತರ ಅವ್ರಿಗೆ ಯಾರೋ ಬರ್ಕೊಡ್ತಾರೆ ನೋಡಿ, ಅವಿದ್ಯಾವಂತರು ಅಂದ್ರೆ ವಿದ್ಯಾವಂತರಿಗೆ ಏನ್ ವ್ಯತ್ಯಾಸ ಇರುತ್ತಂದ್ರೆ, ಈ ಬರ್ಕೊಡೋರು ಇದಾರೆ ನೋಡಿ, ಅವ್ರು ಮಾಡೋ ಸಣ್ಣ ತಪ್ಪಿಂದ ನಮ್ಮ ದೇಶದ ಮರ್ಯಾದೆನೇ ಹೋಗ್ಬಿಡುತ್ತೆ. ಪ್ರಧಾನಿ ಅವ್ರ ತಪ್ಪು ಅಂತ ಹೇಳಲ್ಲ ಇಲ್ಲಿ, ನರೇಂದ್ರ ಮೋದಿ ಅವ್ರ ತಪ್ಪು ಅಂತ ಬರಲ್ಲ, ಅವ್ರು ಬರ್ಕೊಟ್ರು ನೋಡಿ ಅವ್ರದ್ದು ತಪ್ಪದು. ಹಲ್ವಾ ತಗೊಂಡೋಗಕ್ಕೆ ಸಾಧ್ಯನೇ ಇಲ್ಲ ಸ್ಪೇಸಲ್ಲಿ. ಈ ತರ ನಿರ್ದೇಶನಗಳು ಆಗಿನ ಪ್ರಧಾನಿಗೂ ಈಗಿನ ಪ್ರಧಾನಿಗೂ. ಇನ್ನೊಂದು ಕೆಲವೊಂದು ದುಃಖದ ಸಂಗತಿ ಏನಂದ್ರೆ, ಆ ಕಡೆ ಸ್ಪೀಚ್ ಇದೆ ನೋಡಿ ಇಂದಿರಾ ಇಂದ್ರಮ್ಮ ಅವ್ರದ್ದು, ಆ ಈ ಕಡೆ ಸ್ಪೀಚ್ ಕೇಳಿದ್ರೆ ಗೊತ್ತಾಗೋಗುತ್ತೆ ಅವರು ಸಾವಿಗೆ ಹತ್ರ ಇದ್ದಾರೆ ಅಂತ. ಅಂದ್ರೆ ಇವ್ರು ಗೊತ್ತಿತ್ತು ಎಲ್ಲೋ ಒಂದ್ ಕಡೆ, ಅವ್ರ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ಸಿಕ್ಸ್ತ್ ಸೆನ್ಸು ಹೊಡೆದಿತ್ತು. ಅವರು ನನ್ನ ದೇಶಕ್ಕೋಸ್ಕರ ನಾಳೆ ದಿನ ನನ್ನ ಹೃದಯದಲ್ಲಿ ಗುಂಡುಗಳು ಹೋಗ್ಬೋದು, ನನ್ನ ರಕ್ತ ಬರ್ಬೋದು, ನನ್ನ ರಕ್ತ ಈ ನೆಲಕ್ಕೆ ತಾಕ್ಬೋದು ಅಂತ ಹೇಳ್ಬಿಟ್ಟು ಅವಾಗ ಹೇಳಿದ್ರು ಇವರು. ಆ ಕಡೆ ಸ್ಪೀಚಲ್ಲಿ ಕೆಂಪು ಕೋಟೆಯಲ್ಲಿ ಏನು ಭಾಷಣ ಮಾಡಿದ್ರು ಆ ಭಾಷಣದಲ್ಲಿ ಹೇಳಿದ್ರು ಇವರು. ಈ ತರ ಪ್ರಧಾನಿ ಅಂತ ನೋಡಿದಂತ ಯಾರಾದ್ರೂ ಇದ್ರೆ, ಈಗ ಈಗಿನ ಕಾಲಕ್ಕೂ ಎಪ್ಪತ್ತರ ದಶಕದ ಕಾಲಕ್ಕೂ ಅಜಗಜಾಂತರ ಇದೆ. ಈಗ ಸೋಷಿಯಲ್ ಮೀಡಿಯಾ ಇದೆ, ಆವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಈಗಿನ ಪ್ರಧಾನಿ ಏನೂ ಸಾಧನೆ ಮಾಡಿದಿರ ದೊಡ್ಡ ಪ್ರಚಾರ ತಗೊಂತಾ ಇದ್ದಾರೆ. ಆವಾಗ ಈ B J P, R S S ಮತ್ತೆ ಬಜರಂಗ್ ದಳ ದಳದವರು, ಮನುವಾದಿಗಳು ಬಿ ಜೆ ಪಿ ಅವ್ರಿಗೆ ತಿಳ್ಕೋಬೇಕು, ಇಂದಿರಾ ಗಾಂಧಿ ಅವರ ಜನಪ್ರಿಯತೆ ಆಗಿನ ಕಾಲದಲ್ಲಿ ರೇಡಿಯೋ ಇದ್ದಿದ್ದು ಅವಾಗ ಇಡೀ ಊರಿಗೆ ಒಂದು ಒಬ್ಬರು ಸಾಹುಕಾರರ ಮನೆಯಲ್ಲಿ ರೇಡಿಯೋ ಇತ್ತು ಅವಾಗ ಎಪ್ಪತ್ತರ ದಶಕ ಅರವತ್ತರ ಅರವತ್ತರ ದಶಕದಲ್ಲಿ. ಆಗ ಪಾಪ್ಯುಲರ್ ಲೇಡಿ ಇವರು, ಆಗ ಪಾಪ್ಯುಲರ್ ಪ್ರಧಾನಿ ಪ್ರಧಾನಿ ಇವರು. ಇವರು ಯಾವಾಗ ಹತ್ಯೆಗೀಡಾಗ್ತಾರೋ, ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ತ್ಯಜಿಸ್ತಾರೋ, ಈ ದೇಶದ ನೆಲಕ್ಕೋಸ್ಕರ ಪ್ರಾಣ ತ್ಯಜಿಸ್ತಾರೋ, ರಕ್ತ ಹರಿಸ್ತಾರೆ, ಆಗ ಇಡೀ ದೇಶದಲ್ಲಿ ಶೋಕಾಚರಣೆ ಮಾಡಿದ್ದು ಏನಾದ್ರು ಗಿನ್ನಿಸ್ ದಾಖಲೆ ಕೊಡೋಂಗಿದ್ರೆ ಆ ಕಾಲದಲ್ಲಿ ಇವ್ರು ಕೊಡ್ಬೇಕು. ಆ ಕಾಲದಲ್ಲೇ ಮನೆ ಮನೆಗೂ ಗೊತ್ತಿತ್ತು ಇಂದ್ರಮ್ಮ ಯಾರು ಅಂತ. ಆ ಮನೆ ಮನೆಗೆ ಇವರು ಫೋಟೋ ಇತ್ತು ಆ ಕಾಲದಲ್ಲಿ. ಯಾರಾದ್ರೂ ಇಲ್ಲಿ ಇವಾಗ ಒಂದು ಹತ್ತು ಮನೆಯಲ್ಲಿ ನರೇಂದ್ರ ಮೋದಿ ಫೋಟೋ ತೋರಿಸ್ಬಿಡ್ರಿ, ಈಗ ಆ ಕಾಲದಲ್ಲಿ ಆ ಸಂದರ್ಭಕ್ಕೆ ತಕ್ಕಂಗೆ ಅಲ್ಲಿ ಸೋಷಿಯಲ್ ಮೀಡಿಯಾ ಇಲ್ದಿರುವಂಥ ಸಂದರ್ಭಗಳಲ್ಲಿ, ಪ್ರಿಂಟ್ ಮೀಡಿಯಾ ಇಲ್ದಿರುವಂಥ ಸಂದರ್ಭದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಇಲ್ದಿರುವಂಥ ಸಂದರ್ಭಗಳಲ್ಲಿ ಇಂದಿರಾ ಗಾಂಧಿ ಅವರು ಪಾಪ್ಯುಲರ್ ಇದ್ದಿದ್ದು. ಇಡೀ ದೇಶದಲ್ಲೇ ಅಲ್ಲ, ವಿದೇಶದಲ್ಲೂ ಪಾಪ್ಯುಲರ್ ಇದ್ದು. ಇವ್ರ ವಿದೇಶಾಂಗ ನೀತಿ ಆ ಥರ ಇದ್ದಿತ್ತು. ಯಾವತ್ತೂ ಅಷ್ಟೇ, ಸ್ಟ್ರಾಂಗ್ ಫ್ಯಾಮಿಲಿಯಿಂದ ಬಂದವರು ಸ್ಟ್ರಾಂಗ್ ಆಗಿರ್ತಾರೆ, ವೀಕ್ ಫ್ಯಾಮಿಲಿಯಿಂದ ಬಂದವರು ವೀಕ್ ಆಗಿರ್ತಾರೆ. ಅಷ್ಟು ಹೇಳ್ತಾ, ಇಂದಿರಾ ಗಾಂಧಿ ಅವರಂದ್ರೆ ಕಾಂಗ್ರೆಸ್, ಇಂದಿರಾ ಗಾಂಧಿ ಅವರ ಹೆಸರು ಮೇಲೆ ಎಲೆಕ್ಷನ್ ನಡೀತಾ ಇತ್ತು. ಬಹುಶಃ ನಮ್ಮ ಬಾಬಣ್ಣ ಗೊತ್ತಿರ್ಬೋದು, ಇಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಎಲೆಕ್ಷನ್ ನಡೆದಾಗ ರಾಜೀವ್ ಗಾಂಧಿ ಹೆಸರಲ್ಲೇ ಎಲೆಕ್ಷನ್ ಗೆದ್ಬಿಟ್ರು. ಕೆ ಎಚ್ ಮುನಿಯಪ್ಪ ಯಾರಂತ ಗೊತ್ತಿರ್ಲಿಲ್ಲ ಯಾರಿಗೂ. ಆದ್ರೆ ಆ ಪಾಪ್ಯುಲಾರಿಟಿ, ಆ ಬ್ರ್ಯಾಂಡು, ಕಾಂಗ್ರೆಸ್ ಬ್ರ್ಯಾಂಡ್ ಅಂದ್ರೆ ಇಂದಿರಮ್ಮ, ಕಾಂಗ್ರೆಸ್ ಬ್ರ್ಯಾಂಡ್ ಅಂದ್ರೆ ರಾಜೀವ್ ಗಾಂಧಿ, ಕಾಂಗ್ರೆಸ್ ಬ್ರ್ಯಾಂಡ್ ಅಂದ್ರೆ ನೆಹರು. ಈ ದೇಶಕ್ಕೆ ಹೋರಾಟ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಂತ ಕೋಟ್ಯಾಧಿಪತಿಗಳು ಆ ಕಾಲದಲ್ಲಿ ಇವರು ಫ್ಯಾಮಿಲಿ, ಇಂದಿರಾ ಗಾಂಧಿ ಅವ್ರ ಫ್ಯಾಮಿಲಿ ಕೋಟ್ಯಾಧಿಪತಿಗಳು ಆ ಕಾಲದಲ್ಲೇ. ಅಂತ ಫ್ಯಾಮಿಲಿ ಹೋಗಿ ಚಳಿಯಲ್ಲಿ ಮಳೆಯಲ್ಲಿ ಕಾಟನ್ ಸೀರೆ ಹೊತ್ಕೊಂಡು ಹೋರಾಟ ಮಾಡಿದಂತ ಧೀಮಂತ ಮಹಿಳೆ, ವೀರ ಮಹಿಳೆ ಯಾರಾದ್ರೂ ಇದ್ರೆ ಅದು ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಅವರ ಒಂದು ಕೊಡುಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಇಡೀ ದೇಶಕ್ಕೆ ಇದೆ ಅಂತೇಳಿ ಅವ್ರನ್ನ ನೆನೆಸ್ಕೊಂತ ಅವ್ರ ಹ್ಯಾಪಿ ಬರ್ಡೇನ ನಾವೆಲ್ಲರೂ ಆಚರಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂತ N S U I, youth Congress, ಮಹಿಳಾ ಕಾಂಗ್ರೆಸ್ಸು ಮತ್ತೆ ವಿವಿಧ ಘಟಕಗಳು, S C S C S T Congress, ಎಲ್ಲಾ ಕಾಂಗ್ರೆಸ್ನ ಎಲ್ಲಾ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ಮತ್ತೊಮ್ಮೆ ಇಂದಿರಾ ಗಾಂಧಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಎಲ್ಲರೂ ಸೇರಿ ನಾವು ಜೈ ಇಂದಿರಾ ಗಾಂಧಿ, ಜೈ ಕಾಂಗ್ರೆಸ್.